ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದ ಎಪಿಎಂಸಿಯ ಕಟ್ಟೆಯ ಮೇಲೆ ಶ್ರೀ ಗಾಯತ್ರಿ ಯೋಗ ಕೇಂದ್ರದಿಂದ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮ ಬುಧವಾರ ಜರುಗಿತು. ಮರಿಯಮ್ಮನಹಳ್ಳಿಯ ರಂಗಭೂಮಿ ಕಲಾವಿದ ಮಾಬಾ ಸೋಮಣ್ಣ ಮಾತನಾಡಿ, ಕಲುಷಿತ ವಾತಾವರಣ, ರಾಸಾಯನಿಕಯುಕ್ತ ಆಹಾರ ಸೇವನೆ, ಒತ್ತಡದ ಆಧುನಿಕ ಜೀವನ ಶೈಲಿಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಇದರಿಂದ ಪಾರಾಗಲು ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಿದೆ. ಜನತೆಯಲ್ಲಿ ಯೋಗ, ಧ್ಯಾನವನ್ನು ಜಾಗೃತಿಗೊಳಿಸಲು ಗಾಯತ್ರಿ ಯೋಗ ಕೇಂದ್ರ ಸ್ವಂತ ಕಟ್ಟಡ ಹೊಂದುವಲ್ಲಿ ಮುಂದಾಗಬೇಕು. ಎಲ್ಲ ಹಂತದ ಶಿಕ್ಷಣದಲ್ಲಿ ಯೋಗ, ಧ್ಯಾನ ಕಡ್ಡಾಯ ಎಂದರು. ನಂತರ ರಾಮಚಂದ್ರ ಮಿಷನ್ನ ಸಂಚಾಲಕ ಆರ್ ತಿರುಮಲ ದೇವರಾಯ ಮಾತನಾಡಿ, ಪೂಜೆಗಿಂತ ಸಹಜ ಧ್ಯಾನ ಯೋಗ ಶ್ರೇಷ್ಠವಾಗಿದೆ. ಪಟ್ಟಣದಲ್ಲಿ ಉಚಿತವಾಗಿ ಸಹಜ ಧ್ಯಾನ ಯೋಗ ಕಲಿಸಿಕೊಡಲಾಗುತ್ತಿದ್ದು, ಪ್ರಯೋಜನ ಪಡೆಯುವಂತೆ ತಿಳಿಸಿದರು. ನಂತರ ಪ್ರಾಚಾರ್ಯ ಬಿ ರವೀಂದ್ರನಾಥ ಶ್ರೇಷ್ಠಿ, ಹಂಪಿ ಯೋಗ ಕೇಂದ್ರದ ಪ್ರಾಚಾರ್ಯ ಟಿ ಆನಂದ್, ತೃತೀಯ ಲಿಂಗಿ ರಾಜಮ್ಮ, ಎಪಿಎಂಸಿ ಅಧ್ಯಕ್ಷ ಎನ್ ಹಬೀಬ್ ರೆಹಮಾನ್ ಇವರನ್ನು ಗುರುವಂದನೆಯಲ್ಲಿ ಗೌರವಿಸಲಾಯಿತು. ನಂತರ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಂಎಸ್ ಗಂಗಾಧರಯ್ಯ, ಯೋಗ ಸಾಧಕರಾದ ಕೃಷ್ಣ ಎಸ್ ಪೋಳ, ಡೆಕೋರೇಟರ್ ರಾಘು ಮತ್ತು ನಾಗರಾಜ ಮತ್ತು ಸಚ್ಚಿದಾನಂದ ಹಿರೇಮಠ, ಗೋಪಿ ಮತ್ತು ಬಸವರಾಜ ಮತ್ತು ಎಸ್ಎಚ್ಎಂ ಚನ್ನಬಸಯ್ಯ, ಡಾಕ್ಟರ್ ಮಲ್ಲೇಶ, ದೇವಸಮುದ್ರ ಬಸವರಾಜ ಮತ್ತು ಹನುಮಂತ ರೆಡ್ಡಿ ಮತ್ತು ಕೊಂಡಯ್ಯ, ಗಾಣಿಗೇರ ಶರಣಪ್ಪ, ಶಿವರಾಮ್ ಸಿಂಗ್ ಇತರರು ಉಪಸ್ಥಿತರಿದ್ದರು. ವರದಿ ಸಚ್ಚಿದಾನಂದ ಹಿರೇಮಠ, PrajaPower.
ಯಾವುದೇ ಊರಲ್ಲಾದರೂ. ಯಾಕೆಂದ್ರೆ ಯೋಗ ಅನ್ನೋದೇ ಒಂದು ಅದ್ಭುತವಾದ ಕಲೆ, ನಮ್ಮ ಜೀವನವನ್ನ ಉತ್ತಮಕ್ಕೇರಿಸುವಂತಹ ಕಲೆ ಅದು. ನಾವು ಎಲ್ಲ ಸಂದರ್ಭದಲ್ಲಿ ಹೇಳ್ತೇವೆ, ಇವತ್ತು ಎಂತ ಯೋಗ ನೋಡಿ, ಪ್ರತಿ ಸಾರಿ ಆ ಮಾತಾಡ ಯೋಗ ಯೋಗ ಬೇಕು, ಯಾವುದಕ್ಕೂ ಯೋಗ ಯೋಗ ಬೇಕು, ಇಲ್ಲೊಂದು ಭವನ ಆಗ್ಬೇಕು, ಅದಕ್ಕೊಂದು ಯೋಗ ಬೇಕು ಎಂದು ಬರ್ತದೋ. ನೀವೆಲ್ಲರೂ ಇವತ್ತು ಮನಸ್ಸಿಗೊಂದು ಚೂರು ಎಪಿಎಂಸಿಯ ಒಂದು ಮಾರುಕಟ್ಟೆಯ ಒಂದು ಕಟ್ಟೆಯ ಮೇಲೆ ಯೋಗ ಮಾಡ್ತೀರಿ ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡಿ. ಈ ಊರಿನ ಒಬ್ಬ ಶ್ರೀಮಂತ ಯೋಗ ಭವನವನ್ನ ಕಟ್ಟಿಸುವುದು ಮನಸ್ಸು ಮಾಡ್ರಿ.
ಇವತ್ತು ಕಟ್ಟಿ ನಾಳೆ ಬಿದ್ದು ಹೋಗುವಂತಹದ್ದಕ್ಕೆ ಸರ್ಕಾರ ಸಾಕಷ್ಟು ಬಹುಮಾನಗಳನ್ನ, ಸಾಕಷ್ಟು ಅನುದಾನವನ್ನ ಕೊಡ್ತದೆ. ಯಾಕೆ ಯೋಗ ಇವತ್ತು ಶಾಲೆ ಶಾಲೆಗಳಲ್ಲಿ 1ನೇ ತರಗತಿಯ ಮಕ್ಕಳಿಂದಲೂ ಕೂಡ ಕಡ್ಡಾಯವಾಗಿ ಈ ಯೋಗವನ್ನು ಕಲಿಸುವಂತಹ ಮೇಷ್ಟ್ರು ಬೇಕು.
ಅಳವಡಿಸುವ ಉದ್ದೇಶನೇ ಧ್ಯಾನದ ಉದ್ದೇಶ ಅದೇ ಆಗಿತ್ತು. ನಾವು ನಮ್ಮ ಸಿಸ್ಟಮ್ನಲ್ಲಿ ನಾವು 7ನೇ ನಿಯಮದಿಂದ ಪ್ರಾರಂಭ ಮಾಡ್ತೀವಿ. ನಮ್ಮ ಒಂದು ಸಿಸ್ಟಮ್ ಬಗ್ಗೆ ಒಂದೆರಡು ನಿಮಿಷ ಹೇಳೋಕೆ ಅವಕಾಶ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ನಮ್ದು ರಾಮಚಂದ್ರ ಮಿಷನ್.